ಶಾರದಾ, ಕೊನೆಗೂ ನಿನ್ನ ಆಸೆಯಂತೆ ದೇವರಿಗೆ ಅರ್ಚನೆ ಮಾಡಿಸಿದೆಯಲ್ಲ, ಈಗಲಾದರೂ ಸಂತೋಷವಾಯ್ತೆ ಈ ನಿನ್ನ ಮನಕ್ಕೆ?
ಹೌದು ರೀ, ಯಾವುದೇ ತೊಂದರೆ ಇಲ್ಲದೆ ಚುನಾವಣೆ ನಡೀಲಿ ಅಂತ ಅರ್ಚನೆ ಮಾಡಿಸ್ತೀನಿ ಅಂತ ಹೇಳ್ಕೊಂಡಿದ್ದೆ. ಅಷ್ಟೇ ಅಲ್ಲ, ಗೆದ್ರೆ ಉರುಳು ಸೇವೆ ಮಾಡ್ತೀನಿ ಅಂತನೂ ಹರಕೆ ಹೊತ್ಕೊಂಡಿದ್ದೀನಿ.
ಅತ್ತಿಗೆಮ್ಮ, ಈ ನಮ್ಮಣ್ಣ ಚುನಾವಣೆಯಲ್ಲಿ ಗೆದ್ದೇ ಗೆಲ್ಲುತ್ತಾರೆ ಎಂದು ಇಡೀ ನಮ್ಮೂರಿಗೆ ಊರೇ ಹೇಳುತ್ತಿದೆ ಅಂದಾಗ ನಮ್ಮಣ್ಣ ಖಂಡಿತವಾಗಲೂ ಗೆದ್ದೇ ಗೆಲ್ತಾರೆ ಬಿಡಿ. ಯಾಕಂದ್ರೆ ಈ ನಮ್ಮಣ್ಣನಿಗಿರುವ ಶಕ್ತಿನೇ ಅಂತಹದ್ದಲ್ವೇ?
ಅದು ಹಾಗಲ್ಲ ವಿಜಯ್, ನಮ್ಮ ಜೊತೆಯಲ್ಲಿದ್ದು ನಮ್ಮ ಬೆನ್ನಿಗೆ ಚೂರಿ ಹಾಕೋ ಜನರೇ ತುಂಬಿದ್ದಾರೆ ಈ ಕಲಿಯುಗದಲ್ಲಿ.
ಹೋಗಲಿ ಬಿಡು ವಿಜಯ್, ರಾಜಕೀಯ ಅಂದ ಮೇಲೆ ಸೋಲು ಗೆಲುವು ಎಲ್ಲ ಸಮನಾಗಿ ತೆಗೆದುಕೊಳ್ಳಬೇಕು. ನಮಗೆ ಓಟು ಹಾಕುವ ಜನಗಳು ಅಷ್ಟೇ ಬುದ್ಧಿವಂತರಾಗಿರುತ್ತಾರೆ. ಅವರು ಕೊಡುವ ತೀರ್ಮಾನವೇ ಅಂತಿಮವಾಗಿರುತ್ತದೆ ಎಂದು ನೆನಪಿನಲ್ಲಿಟ್ಟುಕೊಳ್ಳಬೇಕು.
ಅಣ್ಣ, ನೀನೇಕೆ ಇದರ ಬಗ್ಗೆ ಅಷ್ಟೊಂದು ತಲೆ ಕೆಡಿಸ್ಕೊಳ್ತಾ ಇದ್ದೀಯಾ? ಆ ಭ್ರಷ್ಟರ ಆದಿಶೇಷನಿಗೆ ನಮ್ಮ ಶಕ್ತಿ ಏನು ಅಂತ ತೋರಿಸುವ ಕಾಲ ಹತ್ತಿರ ಬಂದಿದೆ. ನಡೆಯಿರಿ ಹೋಗೋಣ.
ಶಾರದಾ, ನಾನು ವಿಜಯ ರಿಸಲ್ಟ್ ಕೇಳಲು, ಇಲೆಕ್ಷನ್ ಕೇಳಲು ಹೋಗುತ್ತೇವೆ. ನೀನು ಮನೆಗೆ ಹೋಗಿ ವಿಷ್ಣುನನ್ನು ಅಲ್ಲಿಗೆ ಬರ್ಲಿಕ್ಕೆ ಹೇಳು, ತಿಳಿಯುತ್ತೆ?
ಸರಿ ರೀ, ಬರುವಾಗ ಸಿಹಿಯಾದ ಸುದ್ದಿಯನ್ನು ತೆಗೆದುಕೊಂಡು ಬನ್ನಿ.
ಅದಕ್ಕೆ ನೀವು ಹುಷಾರಾಗಿ ಮನೆಗೆ ಹೋಗಿ ವಿಷ್ಣು ಅಣ್ಣನನ್ನ ಬೇಗ ಕಳುಹಿಸಿಕೊಡಿ. ಅಣ್ಣ, ನಮಗೆ ಟೈಮ್ ಆಗ್ತಾ ಇದೆ, ನಾವು ಹೋಗೋಣ ಬಾ.
ಅಮ್ಮ, ಅಮ್ಮ ಗ್ರಾಮ ದೇವತೆ, ನನ್ನ ಗಂಡ ಚುನಾವಣೆಯಲ್ಲಿ ಗೆದ್ದು ಸಿಹಿಯಾದ ಸುದ್ದಿಯನ್ನು ತರುವಂತೆ ಆಶೀರ್ವದಿಸಮ್ಮ.
ಸಾಧ್ಯವಿಲ್ಲ. ಈಗ ಹೋದ ನಿನ್ನ ಗಂಡ ಗೆದ್ದು ಬರಲು ಅದೆಂದಿಗೂ ಸಾಧ್ಯವಿಲ್ಲ ಎಂದು ತಿಳ್ಕೊ ಶಾರದಾ. ಏಕೆಂದರೆ ಸತತವಾಗಿ 6 ಬಾರಿ ಆರಿಸಿ ಬಂದು ನಮ್ಮಣ್ಣನನ್ನು ಸೋಲಿಸುವುದು ಅಷ್ಟು ಸುಲಭದ ಮಾತಲ್ಲ.
ಅದನ್ನ ನೀನ್ ಹೇಳಿದ್ರೆ ಆಗಲ್ಲ. ಚುನಾವಣೆಯಲ್ಲಿ ಯಾರು ಗೆದ್ದು ಆ ಮೆರವಣಿಗೆಯಲ್ಲಿ ಯಾರು ಬರ್ತಾರೆ ಅಂತ ನೀನು ನೋಡ್ಬೋದಲ್ಲ.
ಬಂದ ಸಮಯ ಏಕೆ ವ್ಯರ್ಥ ಮಾಡಿಕೊಳ್ಳುತ್ತಿರುವೆ? ಬಂದ ಕಾರ್ಯವನ್ನು ಮುಂದುವರಿಸಿ ಇಲ್ಲಿಂದ ನಾವು ಬೇಗ ಹೊರಟು ಹೋಗೋಣ. ಆ ಕಡ ಇವಳ ಹೊಟ್ಟೆಯನ್ನು ಮೊದಲು ಬಗೆದು ಹಾಕು.
ಮುಚ್ಚ ಬಾಯ್ ಚಂಡಾಲ, ನಿಮ್ಮ ಬೆದರಿಕೆಗೆ ಹೆದ್ರಿ ಓಡಿ ಹೋಗೋದಕ್ಕೆ ನಾನೇನು ಹೇಡಿ ಹೆಣ್ಣಲ್ಲ. ಎಂತ ಸಮಸ್ಯೆ ಬಂದ್ರು ಗಂಡನಿಗೆ ಹೇಳದೆ ಒನಕೆ ಹಿಡಿದು ಹೋರಾಡ್ದ, ಒನಕೆ ಓಬವ್ವ ಹುಟ್ಟಿದ ನಾಡಿನಲ್ಲಿ ಹುಟ್ಟಿದ ಹೆಣ್ಣ ನಾನು. ಅದನ್ನ ತಿಳಿದು ಸುಮ್ಮನೆ ಹೊರಟೋಗಿ ನೀವು.
ಓಬವ್ವ ಒಣಕೆ ಓಬವ್ವ, ಏ ಶಾರದಾ, ಆ ಒಣಕೆ ಓಬವ್ವನ ಕಥೆಯನ್ನು ಹೇಳಿದ್ರೆ ಅದನ್ನು ಕೇಳಿ ಕನಿಕರ ಪಟ್ಟುಕೊಂಡು ಓಡಿ ಹೋಗುತ್ತೇವೆ ಎಂದು ತಿಳಿದಿರುವಿಯಾ? ಅದೇ ಓಬವ್ವನ ಮುಂದಿನ ಕಥೆಯನ್ನು ಶತ್ರುಗಳ ಕತ್ತಿಯಿಂದ ಹೊಟ್ಟೆಯನ್ನು ಹರಿದಾಕಿ ರಕ್ತದ ಮಡುವಿನಲ್ಲಿ ಬಿದ್ದು ಒದ್ದಾಡಿ ಸತ್ತಳು ಆ ಓಬವ್ವ. ಆ ಓಬವ್ವನ ಕಥೆಯನ್ನು ನಾನು ನಿನಗೆ ತೋರಿಸುತ್ತೇನೆ.
ಅಣ್ಣ, ಅಣ್ಣ, ಇವಳು ಹೇಳುವ ಕಥೆಯನ್ನು ಕೇಳಿಕೊಂಡು ಸುಮ್ಮನೆ ಸಮಯ ಏಕೆ ವ್ಯರ್ಥ ಮಾಡಿಕೊಳ್ಳುತ್ತಿರುವೆ? ಬಂದವನ್ನ ಕೆಲಸವನ್ನು ಮುಗಿಸಿಕೊಂಡು ಇಲ್ಲಿಂದ ಹೊರಟು ಹೋಗಿಬಿಡೋಣ. ಇವಳ ಹೊಟ್ಟಿಗೆ ಮೊದಲ ಬಗಲ.
ಬೇಡಿ, ದಯವಿಟ್ಟು ನನ್ನೇನು ಮಾಡಬೇಡಿ, ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೀನಿ.
ಭಯನ? ಭಯದ ಭೀತಿ ಈ ನಿನ್ನ ಮುಖದಲ್ಲಿ ಎದ್ದು ಕಾಣುತ್ತದೆ ಎಂದರೆ ನಿನ್ನ ಸಾವು ಸಮೀಪ ಬಂದಂತಾಯಿತೆಂದು ತಿಳಿದುಕೋ.
ಇಲ್ಲ, ನನ್ನ ಸಾವಿಗೆ ನಾನು ಹೆದರುತ್ತೇನೆ. ನನ್ನ ಹೊಟ್ಟೆಯಲ್ಲಿರುವ ಕಂದನ್ನು ನೋಡಿ ಆದ್ರೂ ದಯವಿಟ್ಟು ಬಿಟ್ಬಿಡಿ.
ಲೇ ದಡ್ಡಿ, ಅದೇ ಗಂಡಿನಿಗೋಸ್ಕರ ತಾನು ಹೆತ್ತ ಮಗನನ್ನೇ ಬಲಿ ಕೊಟ್ಟ ಆ ಕಡ್ಡಿ ಮಡ್ಡಿ ಕಾಶಿ ಬಯ ಕತೆ ಕೇಳಿವಲ್ಲಯ್ಯ. ಗಂಡನಿಗೋಸ್ಕರ ಏನೆಲ್ಲ ತ್ಯಾಗ ಮಾಡಿದ ಪ್ರತಿರೋಧೆ ಶಿರೋಮಣಿಯಾಗಿರುವ ನೀನೇಕೆ ಆ ಸಾವಿಗೆ ಹೆದರುತ್ತಿರುವಿ? ನಮ್ಮನ್ನು ಎದುರು ಹಾಕಿಕೊಂಡಿರುವ ಆ ನಿಮ್ಮ ಮನೆತನವನ್ನು ಸರ್ವನಾಶ ಮಾಡಿ ನಿಮ್ಮ ಹೆಸರು ಕೂಡ ಹೇಳಲು ಒಂದು ಸಣ್ಣ ಕುಡಿಯನ್ನು ಬಿಡದಂತೆ ನಿಮ್ಮನ್ನು ಆ ಯಮಲೋಕಕ್ಕೆಟ್ಟಿ ನಮ್ಮ ಸ್ಥಾನವನ್ನು ಗಟ್ಟಿ ಮಾಡಿಸಿಕೊಳ್ಳುವುದೇ ಈ ಸಲಗನ ಉದ್ದೇಶ. ಹೋಗಿ. ಇಂದು ಆ ಶಿವಣ್ಣನ ಮನೆಯ ವಂಶ ಕುಡಿ ಮರಣ ಹೋಮ. ಏ ವಿಷ್ಣು, ಇನ್ನ ಮುಂದೆ ಚೆಲುವಾಯ್ತನ್ನು ತಿಳಿದುಕೋ ರಣರಂಗದ ಯುದ್ಧ.
ನರಸಿಂಹ, ನಡೆ ಹೋಗೋಣ.
ಅಣ್ಣ, ಇಲ್ಲಿ ನಾವು ಬಂದ ಕೆಲಸ ಮುಗಿದಂತಾಯ್ತು. ಬಾರ, ಯಾರಾದ್ರೂ ನೋಡೋಷ್ಟ್ರಲ್ಲಿ ಹೊರಟು ಹೋಗಬಿಡಲ್ಲ.
ಅಯ್ಯೋ ಪಾಪಿಗಳ, ಕೊನೆಗೂ ನನ್ನ ಕಂದನನ್ನ ಕೊಂದೆ ಹಾಕ್ಬಿಟ್ರ. ಅಯ್ಯೋ ಕಂದ, ನಿನ್ನನ್ನು ಉಳಿಸಿಕೊಳ್ಳೋದು ನನ್ನ ದೃಷ್ಟಿನಪ್ಪ, ನಾನು ನನ್ನ ದೃಷ್ಟಿ. ಈ ವಿಷಯನ ಹೇಗ್ ತಿಳಿಸ್ಲಿ ನಾನು ನನ್ನ ಗಂಡನಿಗೆ? ವಿಜಯ, ವಿಷ್ಣು.
MLA Shivanna ಅವ್ರಿಗೆ, MLA Shivanna ಅವ್ರಿಗೆ
ಶಿವಣ್ಣ ಅವ್ರಿಗೆ
ಜಯವಾಗ್ಲಿ.
ಜಯವಾಗ್ಲಿ, ಜಯವಾಗ್ಲಿ.
ಶಿವಣ್ಣ ಅವ್ರಿಗೆ.
ಅಣ್ಣ, ಅತ್ತಿಗೆ ಆಸೆ ಅಂತೆ ಕೊನೆಗೂ ಈ ಚುನಾವಣೆಯಲ್ಲಿ ನಾವು ಗೆದ್ದು ಬಿಟ್ವು. ಈ ವಿಷಯ ಅತ್ತಿಗೆಗೆ ಏನಾದ್ರೂ ಗೊತ್ತ್ರಿ? ಅದೆಷ್ಟು ಸಂತೋಷ ಪಡ್ತಾರೆ ಗೊತ್ತೇನಣ್ಣ? ಆದಷ್ಟು ಬೇಗ ಮನೆಗೆ ಹೋಗಿ ಅತ್ತಿಗೆ ವಿಷಯ ತಿಳಿಸೋಣ.
ಹೌದಣ್ಣ, ಈಗ ನಾವೆಲ್ಲರೂ ಮನೆಗೆ ಹೋಗಿ ಗೆದ್ದಿರುವ ವಿಷಯವನ್ನು ಅತ್ತಿಗೆ ಮಗನಿಗೆ ತಿಳಿಸಿ ನಂತರ ಅವರನ್ನ ಕರ್ಕೊಂಡು ಊರಿನಲ್ಲಿ ಮೆರವಣಿಗೆ ಮಾಡಿದ್ರಾಯ್ತು.
ಹೌದು, ಹಾಗೆ ಮಾಡೋಣ, ನಡೆಯಿರಿ ಹೋಗೋಣ.
MLA Shivanna ಅವ್ರಿಗೆ.
ನೋಡಿ, ನಮ್ಮ ಅಣ್ಣನ ಚುನಾವಣೆಯಲ್ಲಿ ನೀವೆಲ್ಲರೂ ಭಾಗವಹಿಸಿ ಗೆಲುವಿಗೆ ಕಾರಣೀಕರ್ತರಾಗಿದ್ದಕ್ಕೆ ನಿಮಗೆ ನಮ್ಮ ಅನಂತ ಅನಂತ ಕೋಟಿ ಧನ್ಯವಾದಗಳು. ನಮ್ಮ ಅಣ್ಣನ ಹತ್ರ ಏನಾದರೂ ಕೆಲಸ ಇದ್ರೆ ಸಂಕೋಚ ಪಡ್ಕೋಬೇಡಿ. ಸರ್ಕಾರದಿಂದ ಮಂಜೂರಾಗುವ ಯಾವುದೇ ಯೋಜನೆಗಳಿರಲಿ ಅದನ್ನ ನಿಮಗೆ ತಲುಪುವ ಹಾಗೆ ನಾನು ಮಾಡ್ತೀನಿ, ಸರಿನಾ?
ನೋಡ್ರಿ, ಇದ ವರ್ಷ ಇದ ಊರಿನಲ್ಲಿ 20 ವರ್ಷ ಆಗಿ ನಾನು ಅಕ್ಕಿ ಮಾರಾಟ ಮಾಡ್ತಿದ್ದೇನೆ. MLA ಅವರ ದೊಡ್ಡ ಮನಸ್ಸು ಮಾಡಿ ನಮಗೊಂದು ಮಿಲ್ಲ ಕಟ್ಟಿಸಿಕೊಡ್ರಿ ಗುರುಗಳೇ.
ಆಯ್ತು ಬಿಡ್ರಿ ಲಕ್ಕಪ್ಪ, ನಿಮ್ಗೆ ಯಾರು ಬೇಡ ಅಂತಾರೆ? ನಿಮಗೆ ಪರ್ಮಿಷನ್ ಕೊಡ್ಸೋದು ನಮ್ಮ ಅಣ್ಣನ ಜವಾಬ್ದಾರಿ, ಅದನ್ನ ಕೊಡಿಸ್ತೀವಿ ಬಿಡಿ. ಸರಿ, ಹೋಗಿ ಬನ್ನಿ ಅಣ್ಣ. ಮನೆಗೆ ಹೋಗಿ ಅದಕ್ಕೆ ವಿಷಯ ತಿಳಿಸೋಣ ನಡಿ.
ಅದ್ಕೆ ಯಾಕಮ್ಮ, ಏನಾಯ್ತು?
ಶಾರದಾ, ಶಾರದಾ, ಏನಾಯ್ತು ಶಾರದಾ? ನೀ ಏನಿದು ಮೈಯಲ್ಲಿ ರಕ್ತ, ಏನಾಯ್ತು ಅಂತ ಹೇಳು ಶಾರದಾ, ಹೇಳು.
ಯಾಕಮ್ಮ ಅತ್ಗೆ ಏನಾಯ್ತು ಹೇಳಿ ಅತ್ಗೆ, ಏನಾಯ್ತು ಅಂತ ಸ್ವಲ್ಪ ಹೇಳಿ ಅತ್ಗೆ, ಬಾಯ್ ಬಿಟ್ಟು ಹೇಳಿ.
ಅದೇನಾಯ್ತು ಅಂದ್ರೆ ಅಮ್ಮ.
ಹೇಳಿ ಅತ್ಗೆ,
ಅಣ್ಣ ನಡೆಯರಿ, ಎಲ್ರು ಮೊದಲು ಅತ್ತಿಗೆಮ್ಮನನ್ನ ಆಸ್ಪತ್ರೆ ಕರ್ಕೊಂಡು ಹೋಗೋಣ.
ಬೇಡ ವಿಜಯ್, ಬೇಡ.
ಹೇಳಿ ಅತ್ಗೆ. ಈ ತರ ನಿಮಗೆ ಚಾಕುನ ಚುಚ್ಚೋದವ್ರು ಯಾರು ಅಂತ ಹೇಳಿ ಅತ್ಗೆ. ನಿಮ್ಮ ಕೊನೆ ಉಸಿರು ಹೋಗೋದ್ರೊಳಗೆ ಆ ಕತ್ತೆ ಕಿರುಬಲ ಕತ್ತಲ ತಂದು ನಿಮ್ಮ ಪಾದದಡಿಗೆ ಹಾಕ್ತೀನಿ ಹೇಳಿ.
ಹೇಳು ಶಾರದಾ, ಹೇಳು. ನಿನ್ನನ್ನು ಈ ಸ್ಥಿತಿಗೆ ತಂದ ಕತ್ತೆ ಕಿರುಬ ಯಾರೆಂದು ಹೇಳಮ್ಮ.
ನಿನ್ಗೇನು ಆಗೋದಿಲ್ಲ ಅಕ್ಕ, ನಿನಗೇನು ಆಗೋದಿಲ್ಲ. ಅಕ್ಕ ಹೇಳಕ್ಕ, ಆಸ್ಪತ್ರೆಗೆ ಹೋಗೋಣಕ್ಕ, ಬಾರಕ್ಕ ಬಾ.
ಬೇಡ ಪ್ರಿಯ, ನಾನಿನ್ನು ಬದುಕುಳಿಯೋದಿಲ್ಲ. ಬೇಡ ಪ್ರಿಯ. ಅಮ್ಮ.
ಕೊನೆಗೂ ನಮ್ಮನ್ನೆಲ್ಲ ಬಿಟ್ಟು ಹೊರಟು ಹೋದ್ರ.
ಹೇಳೋದ್ಕೆ ಈ ನಿಮ್ಮ ಸ್ಥಿತಿಗೆ ಕಾರಣ ಯಾರಂತ ಹೇಳೋದ್ಕೆ ಹೇಳು.
ಶಾರದಾ, ನನ್ನೆಲ್ಲ ಒಬ್ಬಂಟಿಯಾಗಿ ಮಾಡಿ ಹೋದಯ ಶಾರದಾ. ಹೇಳು ಶಾರದಾ.
ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ವಿಧಿಯಾಟ ಬಲ್ಲೋರ್ಯಾರು ಮಾನವ, ಓ ವಿಧಿಯಾಟ ಬಲ್ಲೋರ್ಯಾರು ಮಾನವ. ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ವಿಧಿಯಾಟ ಬಲ್ಲೋರ್ಯಾರು ಮಾನವ, ಓ ವಿಧಿಯಾಟ ಬಲ್ಲೋರ್ಯಾರು ಮಾನವ.